Danavikasa chit fund grand launching 31 January 2025ರಂದು ನಡೆಯಿತು. ದನವಿಕಾಸ ಚಿಟ್ ಫಂಡ್ ಪ್ರೈವೇಟ್ ಲಿಮಿಟೆಡ್ ಭಾರತ ಸರ್ಕಾರದಿಂದ ನೋಂದಾಯಿಸಲಾಗಿದೆ. ಭಾರತದ ನಂಬರ್ 1 ಚಿಟ್ ಫಂಡ್ ಕಂಪನಿ. ನಿಮ್ಮ ಉತ್ತಮ ಭವಿಷ್ಯಕ್ಕಾಗಿ ಜೀವನವನ್ನು ಬದಲಾಯಿಸುವ ದೊಡ್ಡ ಅವಕಾಶ. ಕಂಪನಿಯ chairman Lakshmamma, managing director Chandini C, co director Harish G ರವರು. ದನವಿಕಾಸ ಚಿಟ್ ಫಂಡನ್ನು ಏಕೆ ಆಯ್ಕೆ ಮಾಡಬೇಕು? ಸ್ಪಷ್ಟ ಕಾರ್ಯವಿಧಾನಗಳು, ವೈಯಕ್ತಿಕ ಹಣಕಾಸು ಪರಿಹಾರಗಳು, ಭದ್ರ ಮತ್ತು ವಿಶ್ವಾಸಾರ್ಹ ನಿರ್ವಹಣೆ, ಲವಚಿಕ ಹಣಕಾಸು ಪ್ರವೇಶ, ಸಮುದಾಯದ ಆಧಾರಿತ ಬೆಂಬಲ. ದನವಿಕಾಸ ಚಿಟ್ ಫಂಡ್ನ ಪ್ರಯೋಜನಗಳು: ಉಳಿತಾಯ ಮತ್ತು ಹೂಡಿಕೆ ಅವಕಾಶಗಳು, ತುರ್ತು ನಿಧಿ ಒದಗಿಸುತ್ತೇವೆ, ಸಂಪತ್ತು ನಿರ್ವಹಣೆ ಶಿಕ್ಷಣ ನೀಡುತ್ತೇವೆ. ಖುಷಿಯ ವಿಚಾರವೇನೆಂದರೆ, ನಾವು ಮೊದಲು ಬರುವ 50 ಗ್ರಾಹಕರಿಗೆ ಐಡಿ ಮಾಡಿಕೊಂಡವರಿಗೆ ಬೆಳ್ಳಿ ಫ್ರೇಮನ್ನು ಬಹುಮಾನವಾಗಿ ನೀಡಲಾಗುತ್ತೇವೆ ಎಂದು ಘೋಷಿಸಿದ್ದೆವು. ಚಿಟ್ ಫಂಡನ್ನು ಲಾಂಚ್ ಮಾಡಿ ಕೇವಲ ಅರ್ಧ ಗಂಟೆಯಲ್ಲೇ 50 ಜನರು ಐಡಿ ಮಾಡಿಕೊಂಡು ಬಹುಮಾನಗಳನ್ನು ಗೆದ್ದಿದ್ದಾರೆ. ದನವಿಕಾಸ ಚಿಟ್ ಫಂಡಲ್ಲಿ ಇನ್ನೊಂದು ಸಿಹಿ ಸುದ್ದಿ ಕೊಡ್ತಿದ್ದಾರೆ ತಮ್ಮ ಗ್ರಾಹಕರಿಗೆ. ಏನಂತ ಹೇಳಿದ್ರೆ, ಈಗ ನೀವು ಐಡಿ ಮಾಡಿಕೊಂಡ್ರೆ ನಿಮಗೆ 50% ಕ್ಯಾಶ್ ಬ್ಯಾಕ್ ಸಿಗುತ್ತದೆ. ಈ ಆಫರ್ ನಿಮಗೆ 10/2/2025ರವರೆಗೆ ಚಾಲ್ತಿಯಲ್ಲಿ ಇರುತ್ತದೆ. ಇಂಥ ಒಳ್ಳೆಯ ಅವಕಾಶನ ಮಿಸ್ ಮಾಡ್ಕೋಬೇಡಿ. ಈಗಲೇ ನಿಮ್ಮ ಫ್ರೆಂಡ್ ಸರ್ಕಲ್ ಅಥವಾ ನಿಮ್ಮ ಫ್ಯಾಮಿಲಿ ಸರ್ಕಲ್ ಯಾರಿಗಿದ್ರೂ ರೆಫರ್ ಮಾಡಿ, ಬೇಗ ಬೇಗ ಜಾಯ್ನ್ ಆಗಿ. ಕೇವಲ 10ನೇ ತಾರೀಕುವರೆಗೂ ಮಾತ್ರ ಈ ಆಫರ್ ಚಾಲ್ತಿಯಲ್ಲಿರುತ್ತದೆ. ಧನ್ಯವಾದಗಳು. ನಮ್ಮ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.